ಹಾಯ್ ಗಾಯ್ಸ್, ಎಲ್ಲ ಏನು ಮಾಡ್ತಾಯಿದ್ದೀರಾ? ಊಟ ಆಯಿತಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮಮ್ಮ ಈರುಳ್ಳಿ ಕೀಳ್ತಾ ಇದ್ದಾರೆ, ಅದನ್ನು ವಿಡಿಯೋ ಮಾಡಿ ಹಾಕಿದ್ದೆ. ಅದನ್ನು ಹಚ್ತಾಯಿದ್ರು ನಮ್ಮಮ್ಮ ಮತ್ತು ನನ್ನ ಮಗ ಇಬ್ಬರು ಹಚ್ತಾಯಿದ್ರು. ಆಮೇಲೆ ನಾನು, ನಮ್ಮ ಮನೆಯವರು, ನನ್ನ ಮಗಳು ಬಂದ್ವಿ. ನನ್ನ ಮಗಳು ಮನೇಲಿ ಇರ್ತಾನೆ ಇಲ್ಲ, ಅವರಿಬ್ಬರು ಮತ್ತು ತೋಟಕ್ಕೆ ಹೋಗಿದ್ದಾರೆ, ನಾನು ಕರ್ಕೊಂಡೋಗಿಲ್ಲ ಅಂತ ಕೂತ್ಕೊಂಡು ಅಳ್ತಾಯಿದ್ಲು. ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗಿ ಬಂದ ತಕ್ಷಣ ಊಟ ಮಾಡಿಬಿಟ್ಟು ಬಂದ್ವಿ. ಇದು ನನ್ನ ಮಗ ಹಚ್ಚಿರೋದು. ಗುಂಡಿನೂ ಅವನೇ ಮಾಡಿ ಹಚ್ಚಿದ್ದಾನೆ. ಅವನು ಹಚ್ಚಿರೋದು ಅವನೇ ವೀಡಿಯೋ ಮಾಡ್ತಾ ಇದ್ದಾನೆ. ಫುಲ್ ಅವನೇ ಹಚ್ಚಿರೋದು. ನಮ್ಮ ಮನೆಯವ್ರು ಬಂದುಬಿಟ್ಟು ಗುಂಡಿ ಮಾಡ್ತಾಯಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಫುಲ್ಲು ನನ್ನ ಮಗನೇ ಹಚ್ಚಿರೋದು. ಏನು ವೀಡಿಯೋ ಮಾಡ್ತಾಯಿದ್ದಾನೋ ಅಷ್ಟು ನನ್ನ ಮಗನೇ ಹಚ್ಚಿರೋದು. ಫುಲ್ಲು ವೀಡಿಯೋ ಮಾಡಿದ್ದಾನೆ ನನ್ನ ಮಗ. ನಮ್ಮ ಮನೆಯವರು ಕೊಸ್ತಾ ಇದ್ದಾರೆ. ಕೊಸ್ತಾ ಇರೋದಂದರೆ ಗುಂಡಿ ಮಾಡ್ತಾಯಿದ್ದಾರೆ. ನನ್ನ ಮಕ್ಕಳು ನೋಡಿರಿ ಇಬ್ಬರೂ. ನಲ್ಲಿ ಇದೆ, ನಲ್ಲಿಯಲ್ಲೆಲ್ಲ ಬಟ್ಟೆ ನೆನೆಸ್ಕೊಂಡು ಈ ಥರ ಗುಂಡಿ ಮಾಡ್ಕೊತ ಹೋಗ್ತಾ ಇದ್ದಾರೆ. ನಮ್ಮಮ್ಮ ಹಚ್ತಾ ಇದ್ದಾರೆ. ನಾನು ಅತ್ತೆ ಅಂತ ಕರೆಯಲ್ಲ, ಬಟ್ ಅಮ್ಮ ಅಂತಲೇ ಕರೆಯೋದು. ಅದು ಅಮ್ಮ ಅಂತಲೇ ಬರೋದು, ಅತ್ತೆ ಅಂತ ಬರಲ್ಲ. ಈ ಥರ ಹಚ್ಚೋದು. ಈ ಥರ ಹಚ್ತಾಯಿದ್ರು ನಮ್ಮಮ್ಮ, ಹಚ್ತಾಯಿದ್ರು. ಆಮೇಲೆ ನಾವು ಬಂದು ಜಾಯ್ನ್ ಆದ್ವಿ. ನಮ್ಮ ಮನೆಯವರು ಈ ಥರ ಗುಂಡಿ ತೆಗಿತಾ ಬರ್ತಾಯಿದ್ರು. ಅದು ಕುಂಟಾಣಿ ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಸಿಟಿ ಕಡೆ ಇರೋರಿಗೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ. ಗೊತ್ತಿದ್ದರೆ ಲೈಕ್ ಮಾಡಿ, ಗೊತ್ತಿರೋರು, ಗೊತ್ತಿಲ್ಲದೆ ಇರೋರು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರ್ತೀವಿ, ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಫುಲ್ಲು ಇದಿಷ್ಟು ನಾವು ಹಚ್ಚಿದ್ದು. ನಮ್ಮ ಲಾಸ್ಟಿಗೆ ನಮ್ಮಮ್ಮ ಹಚ್ತಾಯಿದ್ರು.
ಅವಣ್ಣ.
ಇದಿಷ್ಟು ಹಚ್ಚಿದ್ರು ಮುಗೀತು ಅಂತಂದ್ಬಿಟ್ಟು ನಮ್ಮಮ್ಮ ಹಚ್ತಾಯಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ನೀರು ಬಿಡ್ತಾಯಿದ್ರು, ಚಾನಲಿಂದ ಮೋಟ್ರು ತಂದಿದ್ದರು, ಹಾಗಾಗಿ ನೀರು ಹೆಂಗೆ ಬರುತ್ತಂತ ನೋಡ್ತಾಯಿದ್ರು. ತೋರಿಸ್ತೀನಿ ಬನ್ನಿ. ನಮ್ಮ ಹಚ್ತಾ ನೋಡಿ ಹೆಂಗೆ ಹಚ್ತಾ ಇದ್ದಾರಂತ. ನಮಗೆ ಇದೆಲ್ಲ ಬಟ್ ಬರಲ್ಲ, ಅವ್ರಿಗೆ ಹಚ್ಚಿ ರೂಢಿ ಇರುತ್ತೆ. ಅವ್ರಿಗೆ ಈರುಳ್ಳಿ ಯಾವತ್ತೂ ಹಚ್ಚಿಲ್ಲಂತೆ. ಭತ್ತ, ರಾಗಿ, ಜೋಳ ಅದೆಲ್ಲ ನಾಟಿ ಮಾಡೋರಂತೆ. ನಾವು ಸಿಟಿಯಲ್ಲಿದ್ದರೂ ಕೂಡ ನಮಗೆ ಗೊತ್ತು, ಆದರೂ ಬಟ್ ಹೆಂಗೆ ಮಾಡ್ತಾರಂತ ಗೊತ್ತಿದ್ದಿಲ್ಲ. ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ನಮ್ಮ ಅಜ್ಜಿ ಮನೇಲೆಲ್ಲ ಹೋದಾಗ ಸ್ವಲ್ಪ ನೋಡ್ತಿದ್ವಿ, ಅಡಿಕೆ ಎಲ್ಲ ನೋಡಿದ್ದೀವಿ, ಹಂಗಾಗಿ ಸ್ವಲ್ಪ ಸುಲಿಯೋದು ಕಲ್ತಿದ್ವಿ. ಇದೆಲ್ಲ ಗೊತ್ತಿಲ್ಲ. ನಾಟಿ ಮಾಡೋದು ಇಲ್ಲಿ ಬಂದಮೇಲೆ ನಾನು ಫಸ್ಟ್ ಟೈಮ್ ನಾಟಿ ಮಾಡಿದ್ದು. ಮದುವೆಯಾಗಿ ಬಂದಮೇಲೆ ನನ್ನ ಮಗಳು ನೋಡಿ ಒಂದು ಕಡೆ ನಿಲ್ಲಲ್ಲ, ಇಡೀ ತೋಟ ಎಲ್ಲ ಸುತ್ತರಿತಾಳೆ, ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡಿದ್ದಾಳೆ. ಈಗ ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡಿಸ್ಬೇಕು.
ನನ್ನ ಮಗ ಚಾನಲ್ ಹತ್ರ ಹೋಗಿದ್ದಾನೆ. ಇಲ್ಲಿ ನೋಡಿ ಫ್ರೆಂಡ್, ನೀರು ಹೆಂಗೆ ಹೊಡಿತಿದೆ ಅಂತ.
ಅಂದ್ರೆ ನಾನು ನೋಡಿ, ನಾನು ಮನುಷ್ಯ ಅಲ್ಲ.
ನೀರು ತುಂಬ ಕಮ್ಮಿ ಹೊಡಿತಿದೆ, ತುಂಬ ಎತ್ತರ ಹೊಡಿಬೇಕಾಗಿತ್ತು. ಚಾನಲ್ ಮೋಟ್ರು ಸಣ್ಣದಿದೆ, ಅದಕ್ಕಾಗಿ. ನಮ್ಮ ಬೋರಿನ ಮೋಟ್ರು ದೊಡ್ಡಕ್ಕಿದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹೊಡೆಯುತ್ತೆ, ನೀರು ಎತ್ತರ ಹೊಡೆಯುತ್ತೆ. ಫಾಲೋ ಮಾಡೋದು ಮರಿಬೇಡಿ ಫ್ರೆಂಡ್. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನನ್ನ ವಿಡಿಯೋ.